ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ನಮ್ಮ ಕುರಿ ಶೆಡ್ನ ಸ್ವಲ್ಪ ಆಲ್ಟ್ರೇಷನ್ ಮಾಡಿ, ಈಗ ಕುರಿಗಳು ಜಾಸ್ತಿ ಇಲ್ಲ, ಅದರಿಂದ ಏನು ಮಾಡಿದ್ದೀವಿ ಅಂದರೆ ಅದಕ್ಕೆ ನಮ್ಮ ಮನೆಗೆ ಬೇಕಾದಂಥ ಸೊಪ್ಪೆಲ್ಲ ಬೆಳ್ಕೊಂಡಿದ್ದೀವಿ. ಇಲ್ಲಿ ಮನೆ ಹೊಲ್ತ ಬೆಳ್ತಿದ್ದೋ, ಇವಾಗ ಹೊಲ್ತ ಮಾಡ್ತಾ ಇಲ್ಲ. ಇಲ್ಲೇ ಮನೆ ಹತ್ರ, ಇಲ್ಲೇ ಹತ್ರ ಇರುತ್ತೆ ಅಂದ್ಬಿಟ್ಟು ಇಲ್ಲೇ ಮಾಡ್ತಾಯಿದ್ದೀವಿ. ನೋಡ್ಬೋದು, ಇದು ಸ್ವಲ್ಪ ಅರಿವೆ ಸೊಪ್ಪು, ದಂಟಿನ ಸೊಪ್ಪು ಅಂತ ಹಾಕ್ತಾ ಅರಿವೆ ಸೊಪ್ಪು ಬಂದಿದೆ. ಇದು ಅರಿವೆ ಸೊಪ್ಪು ಇಲ್ಲಿ ನೋಡ್ಬೋದು, ಇದು ದಂಟು. ಇಲ್ಲಿ ಮೆಂತ್ಯ ಆಲ್ರೆಡಿ ಮೆಂತ್ಯ ಕಿತ್ಕೊಂಡಿದ್ದೀವಿ, ಇನ್ನು ಸ್ವಲ್ಪ ಇದೆ ಮೆಂತ್ಯ. ಅಲ್ಲೊಂದು ಹೀರೆ ಗಿಡ, ಸೈಡಲ್ಲೆಲ್ಲ ಹುರುಳಿ ಗಿಡ ಹಾಕಿದ್ದೀವಿ. ಅದು ಆ ಕಡೆ ಪಾಲಕ್ ಸೊಪ್ಪು, ಪಾಲಕ್ಕು, ಮೂಲಂಗಿ ಇದೆ. ಇಲ್ಲಿ ಇದೆಲ್ಲ ಮೂಲಂಗಿ, ಇದು ಸಬ್ಸಿಗೆ ಸೊಪ್ಪು ಇಲ್ಲಿ ನೋಡ್ಬೋದು. ಇದೆಲ್ಲ ಮೆಂತ್ಯ ಇದಿತ್ತು, ಕೊತ್ತಂಬರಿ ಸೊಪ್ಪು ಇತ್ತು, ಆಲ್ರೆಡಿ ಕಿತ್ಕೊಂಡಿದ್ದೀವಿ. ಅದಕ್ಕೆ ನಾವೇನು ಮಾಡ್ದೋ ಅಂದರೆ ಸುಮ್ಮನೆ ಕುರಿಗಳಿಗೆ ಜಾಗ ಜಾಸ್ತಿ ಇತ್ತಲ್ಲ, ಏನು ಆಚೆ ಬಿಡ್ತಿರ್ಲಿಲ್ಲ ನಾವು, ಸುಮ್ಮನೆ ಜಾಗ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ಏನು ಮಾಡ್ದೋ, ಅದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಗೊಬ್ಬರ ಹಾಕ್ಬಿಟ್ಟು, ನಾವು ಯಾವುದೂ ಕೆಮಿಕಲ್ ಮೇವು ಹಾಕಿಲ್ಲ. ನೋಡ್ಬೋದು, ಕುರಿ ಗೊಬ್ಬರ, ಹಣ್ಣು ಗೊಬ್ಬರ, ಈ ಗೊಬ್ಬರ ಹಾಕ್ಕೊಂಡು ಬೆಳೀತಾ ಇದ್ದೀವಿ. ಮನೆಗೆ ಆವಷ್ಟು ಇಲ್ಲೇ ಸೊಪ್ಪು ಮನೆ ಹತ್ರನೇ ಬೆಳ್ಕೊತಾ ಇದ್ದೀವಿ. ನೋಡ್ಬೋದು ಚೆನ್ನಾಗಿ ಬಂದಿದೆ ಅಂತ, ಏನೂ ಹಾಕಿಲ್ಲ, ಎಷ್ಟು ಚೆನ್ನಾಗಿ ನೋಡಿ. ಇಲ್ಲಿ ಸಬ್ಬಸಿಗೆ ಸೊಪ್ಪು ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಅಲ್ಲಿ ಪಾಲಕ್ ಸೊಪ್ಪು ನೋಡಿ, ಪಾಲಕ್ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಸೊಪ್ಪು ಚೆನ್ನಾಗಿ ಬಂದಿದೆ. ಇಲ್ಲಿ ಚಿಕ್ಕದಾಗಿ ಮನೆ ಹತ್ರ ಒಂದು ಕೈ ತೋಟ ಥರ ಮಾಡ್ಕೊಂಡಿದ್ದೀವಿ. ಈಗ ಒಳಗಡೆ ಬರುವ ನೋಡಿದ್ರೆ ಈಗ ಹೊಸದಾಗಿ ಸ್ವಲ್ಪ ನಾರಿ ಸುವರ್ಣ ಕುರಿ ತಂದಿದ್ದೀನಿ. ನಾರಿ ಸುವರ್ಣ ಬ್ರೀಡಿಂಗ್ ಮಾಡೋಣ ಅಂತ ತಂದಿದ್ದೀನಿ. ನೋಡ್ಬೋದು, ಈಗ ಹೊಸದಾಗಿ 4 ಕುರಿ ತಂದಿದ್ದೀನಿ ನಾರಿ ಸುವರ್ಣನ. ಒಂದು ಬ್ರೀಡರು, ಒಂದು ಮತ್ತು 3 ಹೆಣ್ಣು ಕುರಿ ತಂದಿದ್ದೀನಿ. ಈಗ ಆಚೆ ಬಿಡ್ತಾ ಇಲ್ಲ, ಎಲ್ಲ ಸ್ಟಾಲ್ ಫೀಡಿಂಗಲ್ಲೇ ಮಾಡೋಣ ಅಂತ ತಂದಿದ್ದೀನಿ. ಈ ನೆಕ್ಸ್ಟು ಸ್ವಲ್ಪ ಶೆಡ್ಡೆಲ್ಲ ಸ್ವಲ್ಪ ಹೈಟೆಕ್ ಮಾಡಿ, ಅಂದರೆ ಸ್ಟೆಪ್ ಮಾಡಿ, ಇಲ್ಲೇ ಸ್ಟಾಲ್ ಫೀಡಿಂಗಲ್ಲೇ ಸ್ವಲ್ಪ ನಾರಿ ಸುವರ್ಣನ ದೊಡ್ಡ ಜಾಸ್ತಿ ಮಾಡೋಣ ಅನ್ನೋ ಒಂದು ಪ್ಲ್ಯಾನಿಂಗ್ ಇದೆ. ಅದಕ್ಕೆ ಸ್ಟಾರ್ಟಿಂಗ್ 3 ತಂದಿದ್ದೀನಿ, ಇದರಲ್ಲೇ ಬ್ರೀಡಿಂಗ್ ಮಾಡ್ಕೊಂಡು ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಪ್ರೆಗ್ನೆಂಟ್ ಕುರಿ ತೊಗೊಂಬಂದಿದ್ದೀನಿ. ಇದು ಸ್ವಲ್ಪ ಸ್ಟಾಲ್ ಫೀಡಿಂಗ್ ಆದಮೇಲೆ ಸ್ವಲ್ಪ ಮೇವಿಗೆ ಫಸ್ಟು ಮಳೆ ಬರೋ ಥರ ಇತ್ತು ಅಂತ ಮೇವು ತುಂಬ್ಕೊಂಡಿದ್ದು, ಇದನ್ನೆಲ್ಲ ಮೇವು ಆಚೆ ತೆಗೆದ್ಬಿಟ್ಟು ಸ್ವಲ್ಪ ಈ ಕಡೆ ಗೋಡಾನ್ ಥರ ಮಾಡ್ಕೊಂಡು ಮೇವೆಲ್ಲ ಒಂದು ಕಡೆ ಸ್ಟೋರೇಜ್ ಮಾಡ್ಕೊಳ್ಳೋದು. ಆಚೆ ಕಡೆ ಹೊರಗಡೆ ಫುಲ್ ಸ್ಟಾಲ್ ಫೀಡಿಂಗ್ ಹಾಕ್ಬಿಟ್ಟು ಕಂಫರ್ಟ್ ಮಾಡಬೇಕು. ಇದೇ ಇದು ಟೋಟಲ್ 15 22 ಇದೆ, ಅಗಲ 15 ಅಡಿ ಇದೆ, ಉದ್ದ 22 ಅಡಿ ಇದೆ. ಇದರಲ್ಲಿ ಒಂದು 4 ಕಂಪಾರ್ಟ್ಮೆಂಟ್ ಮಾಡಿ ಪ್ರೆಗ್ನೆಂಟ್ ಒಂದು ಕಡೆ, ಬ್ರೀಡರ್ ಒಂದು ಕಡೆ, ಮರಿ ಹಾಕಿರೋ ಕುರಿ ಒಂದು ಕಡೆ, ಇವೆಲ್ಲ ಮರಿಗಳು ಮರಿ ಆದಮೇಲೆ ಮರಿಗಳು ಒಂದು 3 ತಿಂಗಳು ಮರಿಗಳು ಸಪ್ರೇಟ್ ಮಾಡಿ ಈಗೆಲ್ಲ ಕಂಪಾರ್ಟ್ಮೆಂಟ್ ಮಾಡಿಸ್ಬೇಕು. ಇದು ಮಾಡಿಸಾದ್ಮೇಲೆ ಸ್ವಲ್ಪ ಜಾಸ್ತಿ ಮಾಡಬೇಕು ಅನ್ನೋ ಇದಿದೆ. ನಾರಿ ಸುವರ್ಣನ ಜಾಸ್ತಿ ಮಾಡೋಣ ಬ್ರೀಡಿಂಗ್ ಅನ್ನೋ ಇದಿದೆ. ಮಾಡೋಣ. ಮುಂದೆ ಒಂದು ಅದೇ ಇದು ಈ ಮೂರು ತಂದಿದ್ದೀವಿ. ಒಂದು ಮರಿ ಹಾಕಿದೆ, ಇನ್ನು ಎರಡು ಮರಿ ಹಾಕಬೇಕು. ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ದೊಡ್ಡದಾಗಿ ಮಾಡೋಣ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾರಿ ಸುವರ್ಣ ಮಾಡ್ತಾಯಿದ್ದೀವಿ. ನೋಡ್ಬೋದು. ನಾವು ಇವಾಗ ಸದ್ಯಕ್ಕೆ ಪ್ರೆಸೆಂಟು ಮೇವೆಲ್ಲ ರಾಗಿ ಹುಲ್ಲು ಕೊಡ್ತಾಯಿದ್ದೀವಿ. ರಾಗಿ ಹುಲ್ಲು ಎರಡು ಟೈಮ್ ರಾಗಿ ಹುಲ್ಲೇ ಕೊಡ್ತೀವಿ. ಒನ್ ಟೈಮ್ ಮುಸ್ಕಿನ ಜೋಳ ಕೊಡ್ತಾಯಿದ್ದೋ, ಗ್ರೀನ್ ಪೌಡರ್ ಆಗಿ ಮುಸ್ಕಿನ ಜೋಳ ಕೊಡ್ತಾಯಿದ್ದೋ. ಸೀಮೆ ಹುಲ್ಲು ಪ್ರೆಗ್ನೆಂಟ್ ಕುರಿ ಅಂತ ಸೀಮೆ ಹುಲ್ಲು ಹಾಕ್ತಾ ಇಲ್ಲ. ನೆಕ್ಸ್ಟ್ ಸೀಮೆ ಹುಲ್ಲು ಸ್ಟಾಪ್ ಮಾಡಿ ಹಾಕಬೇಕು. ಮತ್ತು ಕೈ ತಿಂಡಿ ಮುಸ್ಕಿನ ಜೋಳ ಮತ್ತು ಹಿಂಡಿ ಬೂಸ ಎಲ್ಲ ಮಿಕ್ಸ್ ಮಾಡಿ ನೆನೆಸ್ಬಿಟ್ಟು ಕೊಡ್ತಾಯಿದ್ದೀವಿ. ಒನ್ ಟೈಮ್ ಅಷ್ಟೇ, ಸಂಜೆ ಟೈಮು. ನೋಡ್ಬೋದು, ಕುರಿಗಳು ಎಲ್ಲ ಚೆನ್ನಾಗಿ ಬಂದಿದೆ, ಚೆನ್ನಾಗಿದ್ದಾವೆ. ಮರಿ ಹುಲ್ ತಿನ್ನೋದು ರೂಢಿ ಆಗಿಬಿಟ್ಟಿದೆ. ಅದು ಗೊಂದಕ್ಕೆ ಹೊಳಿತದು ಸ್ವಲ್ಪ. ಅದಕ್ಕೆ ಮರಿಗಳನ್ನ ಈ ಥರ ಆಗುತ್ತೆ ಅಂತ ಮರಿಗಳನ್ನ ಸಪ್ರೇಟ್ ಮಾಡಬೇಕು. ಇಲ್ಲಾಂದರೆ ಗೊಂದಕ್ಕೆ ಒಳಗೆ ಹತ್ತಿ ಗಂಧಲ ಉಯ್ದು ಪಿಚ್ಕೆ ಇಕ್ಕಿ ಬೇರೆ ಕುರಿ ಹುಲ್ ತಿನ್ನಂಗೆ ಮಾಡಿಬಿಡ್ತವೆ. ಅದಕ್ಕೆ ಸಪ್ರೇಟು ಕಂಫರ್ಟ್ ಮಾಡಿಸ್ಬೇಕು ಇವಾಗೆಲ್ಲ ಸ್ವಲ್ಪ ಇದು ಮಾಡಿ. Okay, thank you, thanks for watching.